ಸಂತ ಶಿಶುನಾಳ ಶರೀಫರಿಗೆ, ಗುರು ಗೋವಿಂದ ಭಟ್ಟರಿಗೆ, ಕನ್ನಡದ ಖ್ಯಾತ ತತ್ವಪದಕಾರ ಶಿಶುನಾಳದ ಶರೀಫರಿಗೆ, ಗುರು ಗೋವಿಂದ ಭಟ್ಟರಿಗೆ. ನೀವೇನ್ ಮಾಡ್ತೀರಾ ಇಲ್ಲಿ? ಇವರು ಇಮಾಮ್ ಸಾಬ್ರು, ಶರೀಫರ ವಂಶಸ್ಥರು. ನಡೀರಪ್ಪ, ಹಾಗೆ ಒಂದು ಗದ್ಗೆಗೆ ಒಂದು ಪ್ರದಕ್ಷಿಣೆ ಬರೋಣ. ಭಾವೈಕ್ಯತೆಯ ಹರಿಕಾರ ಸಂತ ಶಿಶುನಾಳ ಶರೀಫರಿಗೆ.
ಸ್ವಲ್ಪ ನಿಧಾನ ಬನ್ನಿ ಸರ್.
ಇದು ಶರೀಫರ ಅಂದ್ರೆ ಶರೀಫ್ರು ಮತ್ತೆ ಅವ್ರ ತಂದೆ ತಾಯಿ ಸಮಾಧಿ. ಹಾಗೇನೆ ಇದು ಶಿಶುನಾಳ ಶರೀಫ್ರೇ ನೆಟ್ಟಿರುವಂತ ಜೋಡಿ ಬೇವಿನ ಮರ ಅಂತ ಹೇಳ್ತಾರೆ. ಅಂದ್ರೆ ಸುಮಾರು ನೂರೈವತ್ತು ಎರಡು ನೂರು ವರ್ಷ ಆಗಿರ್ಬೋದು. ಇದು ತೋರಿಸಪ್ಪ, ಇದು ಶರೀಫ ಶಿವಯೋಗಿಗಳು ಹಚ್ಚಿದ ಜೋಡಿ ಬೇವಿನ ಮರಗಳು. ಎರಡನ್ನೂ ಸಪರೇಟ್ ಆಗಿದ್ದು ಆಮೇಲೆ ಕಾಂಡ ಕೂಡ್ಕೊಂಡ್ಬಿಟ್ಟಿರುತ್ತೆ ಹತ್ರ ಇದ್ದಿದ್ದು. ಕುತ್ಕೊಳ್ಳೋಣ ಇಲ್ಲಿ. ಕುತ್ಕೊಳ್ಳಿ.